ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ನ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮಾತಾಡೋಣ, ವಿಷಯ ಮಾತಾಡೋಣ. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಆದಷ್ಟು ಪೂರ್ತಿ ನೋಡಿದ್ರೆ ನಿಮಗೆಲ್ಲ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, NWRTCದು ಆಲ್ರೆಡಿ NWRTCದು ಸೆಕೆಂಡ್ ಲಿಸ್ಟು ಬಂದ್ಬಿಡ್ತು. ಟೋಟಲ್ಲು 120 ಜನ ಅಭ್ಯರ್ಥಿಗಳನ್ನ ಸೆಕೆಂಡ್ ಲಿಸ್ಟಲ್ಲಿ NWRTCನಲ್ಲಿ ಕರೆದಿದ್ದಾರೆ ಸ್ನೇಹಿತರೆ. ಟೋಟಲ್ ಎಷ್ಟು? 120 ಜನ. ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ರಿಗೂ ಕೂಡ ಗೊತ್ತಾಗಿದೆ 120 ಜನ ಸೆಕೆಂಡ್ ಲಿಸ್ಟಲ್ಲಿ ಕರೆದಿದ್ದಾರೆ ಅಂತವ ಸ್ನೇಹಿತರೆ. ಅದರಲ್ಲಿ DCMC 41 backlog ಏನು ಸ್ನೇಹಿತರೆ, 259 DCMC ಕರೆದಿದ್ರು. ಅದರಲ್ಲಿ ಇವಾಗ ಸೆಕೆಂಡ್ ಲಿಸ್ಟಲ್ಲಿ ಕರೆದಿರೋದು 41. ಬಾಕಿ ಡ್ರೈವರ್ ಪೋಸ್ಟು ಸ್ನೇಹಿತರೆ 79 ಪೋಸ್ಟ್ ಕರೆದಿದ್ದಾರೆ. ಟೋಟಲ್ಲು 120 ಪೋಸ್ಟ್ NWRTC second list ಕರೆದಿದ್ದಾರೆ. ಯಾರ್ಯಾರು ಸೆಕೆಂಡ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದೀರಾ ನಿಮ್ಗೆಲ್ರಿಗೂ ಕೂಡ ಅಭಿನಂದನೆಗಳು. ಆಲ್ the best, ಶುಭವಾಗಲಿ, ಒಳ್ಳೇದಾಗಲಿ ಸ್ನೇಹಿತರೆ. ಎಲ್ಲರೂ ಕೂಡ ಚೆನ್ನಾಗಿ ಡ್ಯೂಟಿ ಮಾಡಿ. ಯಾವುದೇ ಕಾರಣಕ್ಕೂ ಹಿಂಸೆ ಆಗುತ್ತೆ ಸರ್, ಭಾಳ ಒತ್ತಡ ಆಗುತ್ತೆ, ಹಿಂಸೆ ಆಗುತ್ತೆ ಅಂತ ಯಾರು ಕೂಡ ದಯವಿಟ್ಟು ಡ್ಯೂಟಿನ ಬಿಟ್ಟು ಬರೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದು ಮೈಸೂರು ಭಾಗದವರೇ ಆಗ್ಬೋದು, ಅಂದರೆ ನಮ್ಮ ಸೌತ್ ಕರ್ನಾಟಕದವರೇ ಆಗ್ಬೋದು, ಅಥವಾ ನಿಮ್ಮ ಉತ್ತರ ಕರ್ನಾಟಕದವರೇ ಆಗ್ಬೋದು. ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ ದಯವಿಟ್ಟು ಕೆಲಸನ ಯಾವುದೇ ಕಾರಣಕ್ಕೂ ಸೇರಿಕೊಂಡು ಬಿಟ್ಟು ಬರೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ಇವಾಗ ಈಗಿನ ಕಾಲದಲ್ಲಿ ಕೆಲಸ ಸಿಗೋದೇ ಒಂದು ಅದೃಷ್ಟ ಅಂತ ಅನ್ಕೋಬೋದು ಸ್ನೇಹಿತರೆ. ಕೆಲಸ ಸಿಗದೆ ಒಂದು ಕಸ ಗುಡ್ಸ ಕೆಲಸ ಸಿಗದೆ ಕೂಡ ಒಂದು ಇಲಾಖೆಯಲ್ಲಿ, ಒಂದು ಸರ್ಕಾರಿ ಇಲಾಖೆಯಲ್ಲಿ ಗೌರ್ಮೆಂಟ್ ಜಾಬ್ ಸಿಗೋದು ಕೂಡ, ಗೌರ್ಮೆಂಟ್ ಒಂದು ಕಸ ತೊಡೆಯುವ ಗೌರ್ಮೆಂಟ್ ಜಾಬ್ ಸಿಗೋದು ಕೂಡ ಒಂದು ಅದೃಷ್ಟ. ಇವಾಗ ಯಾವುದಾದ್ರೂ ಸಿಕ್ಕಿದ್ರೆ ಸಾಕಲ್ಲಪ್ಪ ಅಂತ ಕಾಯ್ತಾ ಕುಳಿತಿದ್ದಾರೆ. ನಿಮಗೆ ಗೊತ್ತು, ಏನಾದರೂ ಡ್ರೈವರ್ ಕಮ್ ಕಂಡಕ್ಟರ್ ಆಗ್ಬೋದು ಅಥವಾ ಕಂಡಕ್ಟ್ರು ಜಾಬ್ನ ಬರೀ ಒಂದು 100 ಪೋಸ್ಟ್ ಕಾಲ್ ಮಾಡಿದ್ರೆ 1 ಲಕ್ಷ ಅಪ್ಲಿಕೇಶನ್ ಬೀಳುವಂಥ ಚಾನ್ಸಸ್ಸು ಈಗಿನ ಕಾಲದಲ್ಲಿ ಇದೆ. ಎಷ್ಟು ಕಾಂಪಿಟೇಷನ್ ಇದೆ ಅಂತ ನೀವು ಕೂಡ ನೋಡಿದ್ದೀರಾ, ಆಲ್ರೆಡಿ ಅನುಭವಿಸಿದ್ರ ಸ್ನೇಹಿತರೆ. ಹಾಗಾಗಿ ನಮ್ಮ ಮೈಸೂರು ಭಾಗದವರಾಗ್ಬೋದು, ಅಂದರೆ ನಮ್ಮ ಸೌತ್ ಕರ್ನಾಟಕದವರಾಗ್ಬೋದು, ಅಥವಾ ನೀವು ಉತ್ತರ ಕರ್ನಾಟಕದವರೇ ಆಗ್ಬೋದು, ಯಾರು ಆದರೂ ಕೂಡ ಯಾರ್ಯಾರಿಗೆ ಸೆಕೆಂಡ್ ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿದೆ ಅಥವಾ ಫಸ್ಟ್ ಲಿಸ್ಟಲ್ಲಿ ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ, ನೀವೆಲ್ಲರೂ ಕೂಡ ಯಾರು ಕೂಡ ಕೆಲಸ ಬಿಟ್ಟು ಬರೋಕ್ಕೆ ಹೋಗಬೇಡಿ. ನಿಮಗೆ ಸಿಕ್ಕಿರೋದೇ ಒಂದು ಅದೃಷ್ಟ. ಎಷ್ಟೋ ಜನ ಈಗ ಒಂದು ಹುದ್ದೆಗೋಸ್ಕರ ಕಾಯಿಕೊಂಡು ಕಣ್ಣೀರು ಹಾಕ್ಕೊಂಡು ನಮ್ಗೆ ಸಿಗ್ಲಿಲ್ವಲ್ಲಪ್ಪ ಅಂತ ತುಂಬ ಜನ ಅಭ್ಯರ್ಥಿಗಳು ಕಾಯ್ತಾ ಕುಂತಿದ್ದಾರೆ. ಇವಾಗ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಿಮ್ಮ ಅದೃಷ್ಟ. ಕಷ್ಟನೋ ಸುಖನೋ, ಕಷ್ಟನೋ ಸುಖನೋ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೆಲಸ ಬಿಡೋಕ್ಕೆ ಹೋಗಬೇಡಿ.
ಮುಂದೆ ಫ್ಯೂಚರ್ ಇದೆ ಇಲಾಖೆಯಲ್ಲಿ, ಮಾಡಿಕೊಂಡು ಹೋಗಿ ಸ್ನೇಹಿತರೆ, ಒಳ್ಳೇದಾಗಲಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಇನ್ನೊಂದು ಈಗ ಇಷ್ಟು ದಿನ NWRTC ಕಾಯ್ತಿದ್ರು ಸೆಕೆಂಡ್ ಲಿಸ್ಟ್ಗೆ, ಅಥವಾ KSRTC ಕಾಯ್ತಿದ್ರು. ಈಗ NWRTC second list ಬಂದ್ಬಿಡ್ತು. ಇವಾಗ ನೆಕ್ಸ್ಟು ಯಾವುದಪ್ಪ ಅಂತ ಹೇಳಿದ್ರೆ KSRTC. KSRTC ಯಾವಾಗ ಸರ್, ಯಾವಾಗ ಸರ್ ಅಂತ ನಮ್ಮ ಅಭ್ಯರ್ಥಿಗಳಿಗೆಲ್ಲ ಒಂದೇ ಒಂದು ಪ್ರಶ್ನೆ, ಕ್ಯೂರಿಯಾಸಿಟಿ ಇರೋದಂಥದ್ದು ಇವಾಗ KSRTC. ಸ್ನೇಹಿತರೆ, ಆಲ್ರೆಡಿ ಇವಾಗ ಎಲ್ಲ NWRTC 2nd list ಬಂದ್ಬಿಡ್ತು. ಇವಾಗ ಬಾಕಿ ಇರೋದು ಯಾವುದು ಅಂತ ಹೇಳಿದ್ರೆ KSRTC. ಅದು ಕೂಡ ಇವತ್ತು ಅಥವಾ ನಾಳೆ ಅಥವಾ ನಾಡ್ದು, ಅಂದರೆ ಈ ವಾರನೇ 99%, 100% ಈ ವಾರನೇ ಬರುವಂಥ ಚಾನ್ಸ್ ಇದೆ. ಇವತ್ತೇ ಬರ್ಬೋದು. ಇವತ್ತು ಯಾವಾರ? ಗುರುವಾರ. ಅಥವಾ ನಾಳೆ ಶುಕ್ರವಾರ ಬರ್ಬೋದು, ಇಲ್ಲ ಶನಿವಾರ ಬರ್ಬೋದು. ಅಥವಾ ಈ 3 ದಿನದಲ್ಲಿ ಆಲ್ಮೋಸ್ಟ್ ಇವತ್ತೇ ಬರೋಂಥ ಚಾನ್ಸಸ್ ಇದೆ. ಇಲ್ಲಾಂದರೆ ನಾಳೆ ಬರ್ಬೋದು, ಇಲ್ಲ ನಾಡ್ದು ಬರ್ಬೋದು ಸ್ನೇಹಿತರೆ. ನೋಡೋಣ, ಖಂಡಿತವಾಗ್ಲೂ ಈ ವಾರನೇ ಬರುವಂಥ ಚಾನ್ಸಸ್ಸು ತುಂಬ ತುಂಬ ಲಾಟ್ ಆಫ್ 100% ಜಾಸ್ತಿ ಪರ್ಸೆಂಟೇಜು, ಲಾಟ್ ಆಫ್ 100% ಇವತ್ತು ಅಥವಾ ಈ ವಾರ ಬರುವಂಥ ಚಾನ್ಸಸ್ಸು 100ಕ್ಕೆ 100 ಭಾಗ ಸತ್ಯ. ಎಲ್ರಿಗೂ ಶುಭ ಆಗಲಿ. KSRTCಲು ಯಾರ್ಯಾರು ಸೆಕೆಂಡ್ ಲಿಸ್ಟ್ಗೆ ಆಯ್ಕೆ ಆಗ್ತೀರಾ ಸ್ನೇಹಿತರೆ, ನಿಮಗೂ ಕೂಡ ಶುಭ ಆಗಲಿ. ಯಾವುದೇ ಮಂಗಳೂರು, ಪುತ್ತೂರು ಅಲ್ಲ, ಕುಂದಾಪುರ ಅಲ್ಲ, ಎಲ್ಲಿಗೆ ಹಾಕಿದ್ರು ಡ್ಯೂಟಿ ಮಾಡೋಕ್ಕೆ ರೆಡಿ ಆಗಿರಿ. ಯಾರು ಕೂಡ 1 ತಿಂಗಳು ಕೆಲಸ ಮಾಡಿ, 2 ತಿಂಗಳು ಕೆಲಸ ಮಾಡಿ ಬಿಟ್ಟು ಬರೋಕ್ಕೆ ಹೋಗಬೇಡಿ. ಕಷ್ಟ ಆಗುತ್ತೆ ಅಂತ ಯಾವುದೇ ಕಾರಣಕ್ಕೂ ಬಿಟ್ಟು ಬರೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಕಷ್ಟನೋ ಸುಖನೋ ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ತಂದೆ ತಾಯಿಗೋಸ್ಕರ ನೀವು ಕೆಲಸ ಮಾಡಿ. ಮುಂದೆ ನೋಡೋಣ, ಮುಂದೆ ಫ್ಯೂಚರ್ ಇದೆ ಸರ್. ಸಾರಿಗೆ ಸಂಸ್ಥೆಯಲ್ಲಿ ಮುಂದೆ ಫ್ಯೂಚರ್ ಇದೆ ಸ್ನೇಹಿತರೆ. ಎಲ್ರಿಗೂ ಈ ಥರ ಒಂದು ಕೆಲಸ ಸಿಗಲ್ಲ. ಅದು ಸಂಬಳ ಯಾವ ಥರನಾರು ಆಗಲಿ, ಬಟ್ಟು ಈಗ ಎಷ್ಟೋ ಜನ ಇದಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ. ನಿಮಗೆಲ್ಲ ನೋಡಿದ್ದೀರಾ, ನಾನು ಹೇಳ್ದಾಗೆ ನಿಮಗೆ ಸಿಕ್ಕಿರೋದು ಅದೃಷ್ಟ ಅಂತ ತಿಳ್ಕೊಂಡು, ಏನಕ್ಕೆ ಅಂತ ಹೇಳಿದ್ರೆ 60 ವರ್ಷ ನೀವು ಸೆಕ್ಯೂರ್ ಆಗಿರ್ಬೋದು. ನೀವು 60 ವರ್ಷ, ಅರ್ಥ ಆಯ್ತಾ? 60 ಈಗ ನೋಡಿ, ಬೇರೆ ಹುದ್ದೆಗಳಲ್ಲಿ ನೀವು 60 ವರ್ಷ ಸೆಕ್ಯೂರ್ ಆಗೋಕ್ಕಾಗಲ್ಲ. ಈಗ ಪ್ರೈವೇಟಲ್ಲಿ 60 ವರ್ಷ ದುಡಿಯೋಕ್ಕಾಗಲ್ಲ. ನಿಮಗೆ ವಯಸ್ಸಾಯ್ತಾ ವಯಸ್ಸಾಯ್ತಾ ನಿಮ್ಮ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ನಿಮಗೆ ವಯಸ್ಸಾದಂತೆ ನಿಮ್ಮ ವ್ಯಾಲ್ಯೂ ಕಡಿಮೆ ಆಗುತ್ತೆ, ನಿಮಗೆ ಪ್ರೈವೇಟಲ್ಲಿ ಕೆಲಸ ಮಾಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಆದರೆ 60 ವರ್ಷ ಲೈಫ್ ಸೆಕ್ಯೂರಿಟಿ ನಿಮಗೆ, ನಿಮ್ಮ ಫ್ಯಾಮಿಲಿ ಸೆಕ್ಯೂರಿಟಿ ಇರುತ್ತೆ, ಅರ್ಥ ಆಯ್ತಾ? ನೀವು ಮರಣ, ಈಗ ಡ್ಯೂಟಿ ಮೇಲೆ ಮರಣ ಆದರೂ ಕೂಡ ನಿಮಗೆ ಅನುಕಂಪದ ಆಧಾರಿತ ನಿಮ್ಮ ಹೆಂಡತಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಅನುಕಂಪ ಆಧಾರದ ಮೇಲೆ ಕೆಲಸ ಕೊಡ್ತಾರೆ ಯಾವ್ದಾರು ಒಂದು ಹುದ್ದೆನ, ಗೊತ್ತಾಯ್ತಾ? ನಿಮ್ಮನ್ನೇ ನೆಚ್ಕೊಂಡಂತ ನಿಮ್ಮ ಫ್ಯಾಮಿಲಿಗೆ ಒಂದು ಹೆಲ್ಪ್ ಆಗುತ್ತೆ, ಗೊತ್ತಾಯ್ತಾ ಸ್ನೇಹಿತರೆ? ಹಾಗಾಗಿ ಆಮೇಲೆ ಇನ್ಸೂರೆನ್ಸ್ ಇದೆ, ಫ್ಯಾಮಿಲಿ ಇನ್ಸೂರೆನ್ಸ್ ಇದೆ, ಪ್ರತಿಯೊಂದು ಬೆನಿಫಿಟ್ಸ್ ಇದೆ. ಬಟ್ ಡ್ಯೂಟಿ ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಕೆಲವೊಂದು ವರ್ಷಗಳ ಕಾಲ ಕಷ್ಟ ಆಗ್ಬೋದು. ಆದರೆ ಸೆಕ್ಯೂರಿಟಿ ಅಂತೂ ಇದ್ದೇ ಇದೆ ಸ್ನೇಹಿತರೆ, ಬೆನಿಫಿಟ್ಸ್ ಇದೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಸೆಕೆಂಡ್ ಲಿಸ್ಟ್ ಯಾರ್ಯಾರು ಸೆಲೆಕ್ಷನ್ ಆಗ್ತೀರಾ KSRTCಲೂ ಕೂಡ ಸೆಲೆಕ್ಷನ್ ಆಗಿ ಸ್ನೇಹಿತರೆ. 545 ಪೋಸ್ಟು ಇವಾಗ ಸದ್ಯಕ್ಕೆ ಇದ್ರ ಜೊತೆ ಬರುವಂಥದ್ದು ಡೌಟು. ಮುಂದಿನ ದಿನಗಳಲ್ಲಿ ಬರ್ಬೋದು, ಅದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಮುಂದಿನ ದಿನಗಳಲ್ಲಿ 545 ಪೋಸ್ಟು ಸ್ನೇಹಿತರೆ, ಅರ್ಥ ಆಯ್ತಾ? ನೋಡೋಣ, ಕಾದು ನೋಡೋಣ. ಬಟ್ ಸೆಕೆಂಡ್ ಲಿಸ್ಟ್ ಜೊತೆ ಯಾವುದೇ ಕಾರಣಕ್ಕೂ ಬರಲ್ಲ. ಸೆಕೆಂಡ್ ಲಿಸ್ಟ್ ಜೊತೆ ಯಾವುದೇ ಕಾರಣಕ್ಕೂ 545 ಪೋಸ್ಟು ಬರಲ್ಲ ಸ್ನೇಹಿತರೆ, ಇದಂತೂ ತಿಳ್ಕೊಳ್ಳಿ ನೀವು, ಯಾವುದೇ ಕಾರಣಕ್ಕೂ ಬರಲ್ಲ. ಇವಾಗ ಸೆಕೆಂಡ್ ಲಿಸ್ಟು ಏನು ಆಬ್ಸೆಂಟ್ ಅಭ್ಯರ್ಥಿಗಳು 2000 ಅಭ್ಯರ್ಥಿಗಳಲ್ಲಿ ಈಗ ಯಾರ್ಯಾರು ಆಬ್ಸೆಂಟ್ ಆಗಿದ್ದಾರೆ, ಏನೋ 400 ಹತ್ತತ್ರ ಅಂತ ಕೇಳ್ಪಟ್ಟಿದ್ದೀನಿ ಅಥವಾ 400 ಚಿಲ್ಲರೆ ಅಂತಲೂ ಕೇಳ್ಪಟ್ಟಿದ್ದೀನಿ. ನಿಖರವಾಗಿ ಗೊತ್ತಿಲ್ಲ ಯಾರಿಗೂ, ಇಷ್ಟೇ ಆಬ್ಸೆಂಟ್ ಆಗೋರೆ ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಿಲ್ಲ, ಅರ್ಥ ಆಯ್ತಾ? ಕೆಲವರು 350, 380 ಅಂತ ಹೇಳ್ತಾರೆ, ಕೆಲವರು 400 ಜನ ಅಂತ ಹೇಳ್ತಾರೆ, ಕೆಲವರು 400 ಚಿಲ್ಲರೆ 450 ಅಂತಲೂ ಹೇಳಿದ್ದಾರೆ, 450 ಅಂತಲೂ ಹೇಳಿದ್ದಾರೆ ಸ್ನೇಹಿತರೆ. ಬಟ್ ನಿಖರವಾಗಿ ನಾವು ಕೂಡ ಹೇಳ್ತಾ ಇಲ್ಲ, ಒಂದು ಅಂದಾಜಿಗೆ ಒಂದು 400 ಹತ್ತತ್ರ ಅಂತ ಅನ್ಕೋಬೋದು ಅಷ್ಟೇ. ನಾವು ಒಂದು 400 ಹತ್ತತ್ರ ಆಬ್ಸೆಂಟ್ ಆಗಿದ್ದಾರೆ ಅಂತ ಅನ್ಕೋಬೋದು ಸ್ನೇಹಿತರೆ. ಜಾಸ್ತಿ ಆಗಿಲ್ಲ ಅಂತ ಅನ್ಕೋತೀನಿ, 400 ಹತ್ತತ್ರ ಆಗಿರ್ಬೋದು, ನೋಡೋಣ. ಎಲ್ಲ ಕೆಟಗರಿಗೂ ಅರ್ಧ ಮಾರ್ಕ್ಸು 1 ಮಾರ್ಕ್ಸು ಕಡಿಮೆ ಆಗುವಂಥ ಚಾನ್ಸಸ್ಸು KSRTC ಒಳಗೆ ಇದೆ. ಯಾರ್ಯಾರಿಗೆ ಸೆಕೆಂಡ್ ಲಿಸ್ಟಲ್ಲಿ ಆಗುತ್ತೋ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ, ಒಳ್ಳೇದಾಗಲಿ. ಇಷ್ಟು ದಿನ ನೀವು ಕೂಡ ಕಷ್ಟಪಟ್ಟಿದ್ದೀರಾ ಈ ಒಂದು ಹುದ್ದೆ ತಗೊಳ್ಳೋಕ್ಕೆ. ಯಾರ್ಯಾರಿಗೆ ಕೆಲಸ ಸಿಗುತ್ತೋ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ರಿಗೂ ಶುಭವಾಗಲಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. 545 ಪೋಸ್ಟು ತಡವಾಗಿ ಬರುತ್ತೆ, ತಗೊಂಡೇ ತಗೋತಾರೆ 545 ಪೋಸ್ಟ್, ಅದು ತಡವಾಗಿ ಬರುತ್ತೆ. ಸೆಕೆಂಡ್ ಲಿಸ್ಟ್ ಜೊತೆ ಯಾವುದೇ ಕಾರಣಕ್ಕೂ ಬರಲ್ಲ, ಆಯಿತಾ? ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಇವಾಗ ಆಲ್ರೆಡಿ ಸಮೀಕ್ಷೆ ಎಲ್ಲ ಮುಗಿದು ಇವಾಗ ಅವ್ರಿಗೆಲ್ಲ ಅಂಕಿಅಂಶಗಳನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತು ಒಳ ಮೀಸಲಾತಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಬಲಗೈಗೆ ಎಷ್ಟು ಕೊಟ್ಟಿದ್ದಾರೆ, ಎಡಗೈಗೆ ಎಷ್ಟು ಕೊಟ್ಟಿದ್ದಾರೆ, ಇನ್ನು ಇತರೆ ಸಮುದಾಯಗಳಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತಲೂ ಕೂಡ ನಿಮಗೆಲ್ಲ ಗೊತ್ತು. ಆದ್ರೂ ಒಂದ್ಸಲ ಹೇಳ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಇದು ಬಲಗೈ ಯಾರ್ಯಾರು ಬರ್ತಾರೆ SC category ಒಳಗೆ ಬಲಗೈ ಅವ್ರಿಗೆಲ್ಲ 6% ಕೊಟ್ಟಿದ್ದಾರೆ. ಎಡಗೈ ಯಾರ್ಯಾರು ಬರ್ತೀರಾ ಸ್ನೇಹಿತರೆ, SC category ಒಳಗೆ ಎಡಗೈ ಅಂತ ಸಮುದಾಯ ಯಾರ್ಯಾರು ಬರ್ತೀರಾ ಅವ್ರಿಗೆಲ್ಲ ಅವ್ರಿಗೂ ಕೂಡ 6% ಕೊಟ್ಟಿದ್ದಾರೆ. ಎಡಗೈಗೂ 6% ಕೊಟ್ಟಿದ್ದಾರೆ, ಬಲಗೈಗೂ 6% ಕೊಟ್ಟಿದ್ದಾರೆ. ನೋಡಿ, ಎಡಗೈಲಿ 18 ಜಾತಿಗಳನ್ನ ಸೇರಿಸಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎಡಗೈಲಿ 17ರಿಂದ 18 ಜಾತಿಗಳನ್ನ ಸೇರಿಸಿ ಒಂದು 6% ಕೊಟ್ಟಿದ್ದಾರೆ. ಎಡಗೈ ಸಮುದಾಯಕ್ಕೆ 16 ಉಪಜಾತಿಗಳನ್ನ ಸೇರಿಸಿ, ಜಾತಿಗಳನ್ನ ಸೇರಿಸಿ 17ರಿಂದ 18, 17 ಜನ, ಅದು 17ರಿಂದ 18 ಜಾತಿಗಳನ್ನ ಸೇರಿಸಿ 6% ಕೊಟ್ಟಿದ್ದಾರೆ. ಇನ್ನು ಬಲಗೈಗೆ 20 ಜಾತಿಗಳನ್ನ ಸೇರಿಸಿ ಸ್ನೇಹಿತರೆ, ಬಲಗೈಗೆ ಯಾರ್ಯಾರು ಬರ್ತೀರಾ, ಯಾರ್ಯಾರು ಸೇರ್ಕೊಂಡಿದ್ದೀರಾ ಅವ್ರಿಗೂ ಕೂಡ 20 ಜಾತಿಗಳನ್ನ ಸೇರಿಸಿ ಅವ್ರಿಗೂ ಕೂಡ 6% ಕೊಟ್ಟಿದ್ದಾರೆ. ಇನ್ನು ನಂತರ ಇನ್ನು ಬಾಕಿ ಸಮುದಾಯಗಳು ಏನೇನಿದೆ, ಬೋವಿ, ವಡ್ಡ, ಲಂಬಾಣಿ, ಇತರೆ ಜಾತಿಗಳು ಯಾರಿದ್ದಾರೆ ಅವ್ರಿಗೆ 50 ಚಿಲ್ಲರೆ ಏನೋ ನಿಖರವಾಗಿ ಅದನ್ನು ಕೂಡ ಹೇಳ್ತೀನಿ, ಮರ್ತ್ಕೊಂಡಿದ್ದೀನಿ, ಗೊತ್ತಿತ್ತು ಸ್ವಲ್ಪ ಗೊತ್ತಿಲ್ಲ. ಅವ್ರಿಗೆಲ್ಲ ಟೋಟಲ್ಲು 5% ಕೊಟ್ಟಿದ್ದಾರೆ. ಇವಾಗ ಸದ್ಯಕ್ಕೆ ಸ್ನೇಹಿತರೆ ಯಾರ್ಯಾರು ಹೊಸ್ದಾಗಿ ಸರ್ ಹೊಸ್ದಾಗಿ ಯಾವಾಗ ಕಾಲ್ ಮಾಡ್ತಾರೆ, ಹೊಸ್ದಾಗಿ ಯಾವಾಗ ಕಾಲ್ ಮಾಡ್ತಾರೆ ಅಂತ ಎಷ್ಟೋ ಜನ ತುಂಬ ಜನ ಕಾಯ್ತಿದ್ದೀರಲ್ಲ ಸ್ನೇಹಿತರೆ, ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಇವಾಗ ಸದ್ಯಕ್ಕೆ ನೋಡಿ ನೋಟಿಫಿಕೇಶನ್ ಆಗುತ್ತೆ. ಇವಾಗ ಬಟ್ ಯಾವುದೇ ಕಾರಣಕ್ಕೂ KSRTCಲಿ ಡ್ರೈವರ್ ಆಗಲಿ DKMCಯಲ್ಲಿ ಯಾವುದೇ ಕಾರಣಕ್ಕೂ ಕಾಲಾಗಲ್ಲ ಸದ್ಯಕ್ಕೆ ಸ್ನೇಹಿತರೆ. ಆದರೆ ಇದು ವಾಯುವ್ಯದಲ್ಲಿ DKMC ಆಗ್ಬೋದು. ಈಗ ತದನಂತರ ನೋಡಿ, ವಾಯುವ್ಯದಲ್ಲಿ DKMC ಆಗ್ಬೋದು. ಯಾರ್ಯಾರು ಹೊಸ್ದಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ ಸ್ನೇಹಿತರೆ, ಎಲ್ಲರೂ ಕೂಡ ಕಂಡಕ್ಟರ್ ಲೈಸೆನ್ಸು, ಡ್ರೈವಿಂಗ್ ಲೈಸೆನ್ಸು ನಿಮ್ದು ಯಾರ್ದಾದ್ರು ರಿನ್ಯೂವಲ್ ಆಗಿದೆ, ಆಗಿಲ್ಲ, ದಯವಿಟ್ಟು ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಯಾರ್ಯಾರು ಅವಕಾಶ ವಂಚಿತರಾಗಿದ್ದಾರೆ ಈ ಒಂದು ಚಾನ್ಸಲ್ಲಿ ಅವರು. ಆಮೇಲೆ ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋರು ಸ್ನೇಹಿತರೆ, ನೀವೆಲ್ಲ ಕಂಡಕ್ಟರ್ ಲೈಸೆನ್ಸು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ಡ್ರೈವಿಂಗ್ ಲೈಸೆನ್ಸು 1 ವರ್ಷ, ಇದು 3 ವರ್ಷ ಆಗಿರಬೇಕು, ಹೆವಿಯಾಗಿ 2 ವರ್ಷ ಆಗಿರಬೇಕು, ನಿಮಗೆ 24 ವರ್ಷ ತುಂಬಿರಬೇಕು. ಅರ್ಥ ಆಯ್ತಾ? DL 3 ವರ್ಷ ಆಗಿರಬೇಕು ಕಂಪಲ್ಸರಿ. ಅಂದರೆ ಹೆವಿಯಾಗಿ ಇದು ಲೈಟಾಗಿ 2 ವರ್ಷ ಆಗಿರಬೇಕು, ಸಾರಿ, ಲೈಟಾಗಿ 1 ವರ್ಷ ಆಗಿರಬೇಕು, ಹೆವಿಯಾಗಿ 2 ವರ್ಷ ಆಗಿರಬೇಕು ಸ್ನೇಹಿತರೆ. ಅರ್ಥ ಆಯ್ತಾ? ಟೋಟಲ್ 3 ವರ್ಷ ಆಗಿರಬೇಕು DLಗೆ. ಕಂಡಕ್ಟರ್ ಲೈಸೆನ್ಸು ಸ್ಪಾಟಲ್ಲಿ ಮಾಡಿಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಆದಷ್ಟು ಯಾರ್ಯಾರು ಹೊಸ ಕ್ಯಾಂಡಿಡೇಟ್ಗಳು ಹೊಸ್ದಾಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರೆಲ್ಲರೂ ಲೈಸೆನ್ಸ್ ಮಾಡಿಸ್ಕೊಂಡು ರೆಡಿ ಆಗಿರಿ. ಇವಾಗ ಪ್ರತಿಯೊಂದು ನೋಟಿಫಿಕೇಶನು ಪ್ರತಿಯೊಂದು ಇದು ಇಲಾಖೆಯಲ್ಲೂ ಕೂಡ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಳ ಮೀಸಲಾತಿ ಅಂಕಿ ಸಮೀಕ್ಷೆ ಎಲ್ಲ ಮುಗಿದಿದೆ. ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು SC ಸಮುದಾಯಗಳಿಗೆ 3 ಭಾಗ ಮಾಡಿ ಅದನ್ನು ಕೂಡ ಹಂಚಿದರೆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಸ್ನೇಹಿತರೆ, ಗೊತ್ತಾಯ್ತಾ? ಇವಾಗ ಪ್ರತಿಯೊಂದು ಇಲಾಖೆಯಲ್ಲೂ ಕಾಲ್ಫಾರ್ಮ್ ಮಾಡ್ತಾರೆ. ಯಾರ್ಯಾರು ಪ್ರತಿಯೊಂದು ಹುದ್ದೆಗೂ ಯಾರ್ಯಾರು ಓದ್ಕೋತಾ ಇದ್ರೆ ಚೆನ್ನಾಗಿ ಓದ್ಕೊಳ್ಳಿ. ಬೇರೆ ಬೇರೆ FD ಆಗ್ಬೋದು, SD ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಾಗ್ಬೋದು, ಇತರೆ ಇಲಾಖೆಗಳಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಎಲ್ಲರೂ ಕೂಡ ರೆಡಿಯಾಗಿರಿ. ಆಮೇಲೆ ಈಗ KSRTC ಒಳಗೆ ಬೇರೆ ಬೇರೆ ಹುದ್ದೆಗಳನ್ನ ಕಾಲ್ ಮಾಡ್ತಾರೆ. ಬೇರೆ ಬೇರೆ ಹುದ್ದೆಗಳನ್ನ ದೊಡ್ಡ ದೊಡ್ಡ ಆಫೀಸರು ಅಂದರೆ B grade, C grade ಹುದ್ದೆಗಳನ್ನ ಕಾಲ್ ಮಾಡ್ತಾರೆ. ಚೆಕಿಂಗ್ ಇನ್ಸ್ಪೆಕ್ಟ್ರು ಮತ್ತು ಬೇರೆ ಬೇರೆ ಹುದ್ದೆಗಳನ್ನ ಕಾಲ್ ಮಾಡ್ಬೋದು. ಅದಕ್ಕೂ ಕೂಡ ಕೆಲವರು ಓದ್ಕೊಳ್ಳೋರು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಈ ವರ್ಷನೇ ಕಾಲ್ ಮಾಡ್ತಾರೆ. ಈ ವರ್ಷನೇ ತುಂಬ ಇಲಾಖೆಗಳಲ್ಲಿ ಕಾಲ್ ಆಗ್ತಾರೆ. KSRTCದು ಅಥವಾ NWRTC ಯಾವುದೊಂದು ಕಾಲಾಗುತ್ತೆ. NWRTCಲಂತೂ ಇದು DKMC ಕಾಲಾಗೋದು ಸತ್ಯ ಸ್ನೇಹಿತರೆ. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಕಾಲಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಹೊಸ್ದಾಗಿ ಕಾಲ್ ಅಪ್ಲಿಕೇಶನ್ ಹಾಕಬೇಕು ಮತ್ತು ಯಾರ್ಯಾರು ಫೇಲ್ ಆಗಿ ಇನ್ನೊಂದು ಚಾನ್ಸ್ಗೋಸ್ಕರ ಕಾಯ್ತಿದ್ದಾರೆ, ಎಲ್ಲರೂ ಕೂಡ ಮಾಡಿಸ್ಕೊಂಡು ರೆಡಿಯಾಗಿರಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ಒಳ್ಳೇದಾಗಲಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.